ನಾವು ಕೂತ್ಕೊಂಡು ಅದ್ರ ಬಗ್ಗೆ ನಾವು ಕೂಡ ನಮ್ಮ ಕಾರ್ಯಕರ್ತರು ನಾವು ಕೂಡ ನಾವು ವಿಚಾರ ಮಾಡಬೇಕಾಗಿದೆ. ಏನಾಗಿತ್ತು ಅಂದರೆ ನಮ್ದು ಯಾವತ್ತಿದ್ರೂ ಕೂಡ ಟ್ರ್ಯಾಂಗ್ಯುಲರ್ ಫೈಟ್ ನಮ್ಮ ಕ್ಷೇತ್ರದಲ್ಲಿ. ನನ್ನ ಎಮ್ ಎಲ್ ಎ ಇಲೆಕ್ಷನ್ನಲ್ಲಿ ಎಮ್ ಇ ಎಸ್ ನಲ್ವತ್ತೈದು ಸಾವಿರ ಓಟ್ ತಗೊಂಡು M E S B J P ಒಂದಾಯಿತು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. Last time Belagavi by election ಏನಾಗಿತ್ತು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಅವಾಗ ಸತೀಶ್ ಜಾರಕಿಹೊಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾಲ್ಕು ಲಕ್ಷ ಓಟ್ ತಗೊಂಡಿದ್ರು. ಎಂ ಇ ಎಸ್ ಅಭ್ಯರ್ಥಿ ಅವಾಗ ಒಂದು ಲಕ್ಷ ಮೂವತ್ತು ಸಾವಿರ ಓಟ್ ತಗೊಂಡಿದ್ರು. ನಾವು ನಮ್ಮ ಲೀಡು ನಾಲ್ಕು ಸಾವಿರಗೆ ಬಂದು ನಿಂತು. ಬಟ್ ಈ ಸಾರಿ ನಾವು ಐದು ಲಕ್ಷ ತೊಂಬತ್ಮೂರು ಸಾವಿರ ಓಟ್ ತಗೊಂಡ್ರು ಕೂಡ ನಮ್ಮ ಲೀಡು ಅಷ್ಟೊಂದು ದೊಡ್ಡದಾಯ್ತು. ಮತ್ತೆ ಸಂಪೂರ್ಣ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಎಂ ಎಸ್ ಕ್ಯಾಂಡಿಡೇಟು ಒಂಬತ್ತು ಸಾವಿರ ಓಟ್ ತಗೊಂಡು, ಬೈ ಎಲೆಕ್ಷನ್ನಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಓಟ್ ತಗೊಂಡಂತ ಎಂ ಎಸ್ ಅದು ಬರೀ ಒಂಬತ್ತು ಸಾವಿರಕ್ಕೆ ಸೀಮಿತ ಆಯಿತು. ಸೊ ಅನೇಕ ಕಾರಣಗಳಿದಾವೆ, ಇದನ್ನೆಲ್ಲ ನೋಡೋಣ ಮುಂದಿನ ದಿನದಲ್ಲಿ ಏನಾಯ್ತು, ಎಲ್ಲಿ ತಪ್ಪಾಯ್ತು. ನೋಡಿ, ಗ್ಯಾರಂಟಿಯಿಂದ ನಿರೀಕ್ಷೆ ಮಟ್ಟ ಅಂತ ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲಿ ನಾವು ನಮ್ಮ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ವಾತಾವರಣ ಇರುತ್ತೆ, ಕಾಸ್ಟ್ ಕಾಂಬಿನೇಷನ್ ಇರಬಹುದು ಅಥವಾ ಮತದಾರರ ಅಭಿಪ್ರಾಯಗಳಿರಬಹುದು, ಬೇರೆ ಬೇರೆ ಸಮೀಕರಣಗಳು, ಬೇರೆ ಬೇರೆ ಲೆಕ್ಕಾಚಾರಗಳು ಇರ್ತವೆ. ಸೊ ಇದನ್ನೆಲ್ಲ ಸಮೀಕ್ಷೆ ಮಾಡಿ ನಾವು ಮಾತನಾಡಬೇಕಾಗುತ್ತೆ. ಗ್ಯಾರಂಟಿಯಿಂದ ನಮಗೆ ಲಾಭ ಆಯ್ತು ಅಥವಾ ನಷ್ಟ ಆಯ್ತು ಅನ್ನೋದಕ್ಕಿಂತ ರಾಜ್ಯದ ಮಹಾಜನತೆಗೆ ನಾವು ಸ್ವಾರ್ಥವನ್ನ ಬಿಟ್ಟು ಏನು ನಾವು ಅವ್ರಿಗೆ ನಮ್ಮ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಅವ್ರಿಗೇನು ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ ಅದನ್ನ ನಾವು ಅನುಷ್ಠಾನ ಮಾಡ್ತಾ ಇದ್ವಿ. ಬಟ್ ಅದರಿಂದ ಲೋಕಸಭೆಗೆ ಎಷ್ಟು ಲಾಭ ಆಯ್ತು ಅಥವಾ ನಷ್ಟ ಆಯ್ತು ಅನ್ನೋದನ್ನ ಈಗ ಕೂತ್ಕೊಂಡು ನಾವು ಅದನ್ನ ಲೆಕ್ಕಾಚಾರ ಗ್ಯಾರಂಟಿಗಳನ್ನ ನಾವು ಜನರ ಜೀವನದಲ್ಲಿ ಅನುಕೂಲ ಆಗ್ಲಿಕ್ಕೆ, ಕೋವಿಡ್ ನಂತರ ಏನು ಇದು ಪ್ರೈಸ್ ಹಾಯ್ ಆಯ್ತು ಅಂತ ಹೇಳಿ ನಾವೇನು ಎಲ್ಲ ಕಡೆ ಹೇಳಿದ್ವಿ, ಸೊ ಅದಕ್ಕೋಸ್ಕರ ಮಾಡಿದ್ವಿ. ಈ ಚುನಾವಣೆ ಫಲಿತಾಂಶ ಹೀಗಾಯ್ತು ಅಂತ ನಾವು ಹಿಂದೆ ತಗೊಳ್ಳೋದು ಅದು ತಪ್ಪಾಗುತ್ತೆ. ಆ ರೀತಿ ಚಿಂತನೆ ಆಗ್ಲಿ, ಆ ರೀತಿ ವಿಚಾರವಾಗ್ಲಿ ಯಾರ್ದು ಕೂಡ ಇಲ್ಲ. ಈಗ ಸೋತಾದ್ಮೇಲೆ ಈ ರೀತಿ ಹೇಳೋದು ತಪ್ಪಾಗುತ್ತೆ. ನನ್ನ ಕ್ಷೇತ್ರ ಆಗ್ಲಿ ಅಥವಾ ಬೆಳಗಾವಿ ಪಾರ್ಲಿಮೆಂಟ್ ಆಗ್ಲಿ ಬಹಳ ಉತ್ತಮ ರೀತಿಯಾದಂಥ, ತಾವೇ ಎಲ್ಲ ಟಿವಿನಲ್ಲಿ ತೋರಿಸಿದ್ದೀರಾ, ಬಹಳ ಉತ್ತಮವಾದಂಥ ವಾತಾವರಣ ಡೇ ಒನ್ನಿಂದ ಇತ್ತು. ನಾವು ಮಾಡಿದಷ್ಟು ಪ್ರಚಾರ, ನಮಗೆ ಸಿಕ್ಕಷ್ಟು ಸಪೋರ್ಟು ಎದುರಾಳಿಗೆ ಇರಲಿಲ್ಲ. ಈಗ ನನ್ನ ಸ್ಥಳೀಯ ನನ್ನ ಇದರಲ್ಲಿ ನನಗೆ ಐವತ್ತು ಸಾವಿರ ಹಿನ್ನಡೆ ಅಂತ ತಾವೆಲ್ಲ ನೋಡ್ತಾ ಇದ್ದೀರಾ. ಬೆಳಗಾವಿ ಪಾರ್ಲಿಮೆಂಟ್ನ ಇತಿಹಾಸದಲ್ಲಿ ಕಳೆದ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ನಾನು ಟೂ ತೌಸಂಡ್ ಏಯ್ಟೀನು ಐವತ್ತೆರಡು ಸಾವಿರ ಲೀಡ್ನಿಂದ ಗೆದ್ದೆ. ಒಂದೇ ವರ್ಷಕ್ಕೆ ಸುರೇಶ್ ಅಂಗಡಿಯವರು ಅವತ್ತಿದ್ದರು, ಅವರು ನನ್ನ ಕ್ಷೇತ್ರದಲ್ಲಿ ಎಪ್ಪತ್ತೊಂಬತ್ತು ಸಾವಿರ ಲೀಡ್ ಆದರು. ಅದೇ ಮತ್ತೆ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ನಾನು ಎಮ್ ಎಲ್ ಎ ನಿಂತ್ಕೊಂಡೆ, ನಾನು ಐವತ್ತೊಂಬತ್ತು ಸಾವಿರ ಲೀಡ್ನಿಂದ ಗೆಲ್ತೀನಿ.
ಯಾವತ್ತೂ ಕೂಡ ಎಪ್ಪತ್ತೊಂಬತ್ತು ಸಾವಿರ ನಾವು ತಗೊಂಡಿಲ್ಲ ಪಾರ್ಲಿಮೆಂಟ್ಗೆ. ಅಲ್ಲಿ ಅಸೆಂಬ್ಲಿಗೆನೆ ಬೇರೆ ಮತದಾರರ ಒಂದು ಮನಸ್ಥಿತಿ ಇರುತ್ತೆ, ಪಾರ್ಲಿಮೆಂಟ್ಗೆ ಒಂದು ಮನಸ್ಥಿತಿ ಇರುತ್ತೆ. ಆದ್ರೂ ಕೂಡ ಈ ಬಾರಿ ಮೃಣಾಲ್ ಹೆಬ್ಬಾಳ್ಕರ್ಗೆ ಹತ್ರ ಹತ್ರ ಎಂಬತ್ ಸಾವಿರ ಮತದಾನ ಸೋತಿದೀವಿ. ಸೋಲನ್ನ ನಾವೆಲ್ಲರೂ ಬಹಳಷ್ಟು ವಿನಯಪೂರ್ವದಿಂದ ಒಪ್ಕೊಂಡಿದ್ದೀವಿ. ಸ್ಥಳೀಯರಾಗ್ಲಿ ಅಥವಾ ನಮ್ಮವ್ರು ಯಾರೇ ಆಗ್ಲಿ ಪ್ರತಿಯೊಬ್ಬರು ಕೂಡ ಸ್ವಂತ ತಾವೇ ಅಭ್ಯರ್ಥಿ ಅನ್ನೋ ರೀತಿ ಕೆಲಸ ಮಾಡಿದ್ರು. ಆದ್ರೆ ಜನ ತೀರ್ಮಾನ ತಗೊಂಡಿದ್ದಾರೆ, ಅದಕ್ಕೆ ಗೌರವಿಸ್ತಾರೆ. ಅದ್ರ ಬಗ್ಗೆ ನಾನೇನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂತಂದ್ರೆ ನನ್ನ ಬಗ್ಗೆ ಕೇಳಿ ನಾನು ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ. ಜಿಲ್ಲಾ ರಾಜಕಾರಣ ಅದನ್ನು ಕೂಡ ಕೂತ್ಕೊಂಡು ಮಾತನಾಡಿ ಬಗೆಹರಿಸ್ಕೊಳ್ಬೇಕು ಅಂತ ನಾನು ಇಬ್ರು ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ಲಕ್ಷ್ಮಣ್ ಸವದಿ ಅವರ ಪರವಾಗಿನೂ ಹೇಳಲಿಕ್ಕೆ ಬಯಸ್ತೇನೆ, ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ದೊಡ್ಡ ನಾಯಕರಿದ್ದೀರಾ, ದೊಡ್ಡ ಜಿಲ್ಲೆಯ ನಾಯಕರು ಇಬ್ರು ಕೂಡ ಈ ಮಾತುಗಳನ್ನ ಕೂತ್ಕೊಂಡು ವಿಚಾರವನ್ನ ಇಬ್ರು ಮಧ್ಯದಲ್ಲಿ ಏನ್ ಬಂದಿದೆಯೋ ಭಿನ್ನಾಭಿಪ್ರಾಯವನ್ನ ನೀವು ಅದನ್ನ ಬಗೆಹರಿಸ್ಕೊಳ್ಳಿ. ಇದರಿಂದ ಕಾರ್ಯಕರ್ತರ ಗೊಂದಲಕ್ಕೆ ಎಡೆ ಮಾಡಿಕೊಡ್ಬೇಡಿ ಅಂತ ನಾನು ವಿನಂತಿ ಮಾಡ್ತೀನಿ.